ಹಾಯ್, ಹೆಲೋ, ನಮಸ್ಕಾರ. ನಾನಿವತ್ತು ಬಂದಿದ್ದೀನಿ ಒಂದು ಸಾಂಪ್ರದಾಯಿಕ ಅಡುಗೆ ರೆಸಿಪಿಯೊಂದಿಗೆ. ನಾನಿವತ್ತು ಮಾಡ್ತಾ ಇರೋದು ಮಾವಿನ ಹಣ್ಣಿನ ಸಾಸಿವೆ. ಮಾವಿನ ಹಣ್ಣು ಅಥವಾ ಯಾವುದೇ ಹಣ್ಣಿರ್ಬೋದು, ಅದರ ಸೀಸನಲ್ಲಿ ತಿನ್ನೋದು ಅತಿ ಉತ್ತಮ. ಇದಂತೂ ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಮಾವಿನಕಾಯಿ ಸಿಗ್ತಾ ಇದೆ. ಇವತ್ತಂತೂ ನನಗೆ ದುಬೈನಲ್ಲಿ ಕಾಡು ಮಾವಿನ ಹಣ್ಣು ಸಿಕ್ಕಿದೆ. ಈ ಕಾಡು ಮಾವಿನ ಹಣ್ಣಿನ ಸಾಸಿವೆ ಅಂತೂ ತುಂಬಾ ರುಚಿಕರ. ಬನ್ನಿ ಹಾಗಿದ್ರೆ ಈ ಮಾವಿನ ಹಣ್ಣಿನ ಸಾಸಿವೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಮಾವಿನ ಹಣ್ಣು ತಗೊಂಡಿದ್ದೇನೆ, ಕಾಡು ಮಾವಿನ ಹಣ್ಣು ತಗೊಂಡಿದ್ದೇನೆ. ಅದರ ಸಿಪ್ಪೆನ ತೆಗೆದ್ಬಿಟ್ಟು ನಾನು ಹಣ್ಣನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮಾವಿನಕಾಯಿಯ ಸಿಪ್ಪೆಯಲ್ಲಿ ಏನಾದರೂ ಅದು ಮಾವಿನಕಾಯಿ ಜ್ಯೂಸ್ ರಸ ಉಂಟು ಅಂತಾದರೆ ನೀವು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಿಂಡಿಕೊಳ್ಬೋದು. ಈ ಮಾವಿನಕಾಯಿ ತುಂಬ ಸ್ವೀಟನ್ನು ಇರ್ತದೆ, ಹಾಗೆ ಒಂಚೂರು ಹುಳಿನೂ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಹಾಗೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ಇದನ್ನ ಹಾಕಾದ್ಮೇಲೆ ಇನ್ನು ನಾವು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಕೋಕೋನಟ್, ಹಾಗೆ ಮೂರರಿಂದ ನಾಲ್ಕು ಕೆಂಪು ಮೆಣಸಿನಕಾಯಿ ಮತ್ತು ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಇಷ್ಟನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ತುಂಬ ಫೈನ್ ಪೇಸ್ಟ್ ಮಾಡಬೇಕು. ನೋಡಿ, ಮಸಾಲ ರೆಡಿ ಆಯಿತು. ಈಗ ಈ ಮಾವಿನ ಹಣ್ಣು ನಾವೇನು ಬೆಲ್ಲ ಮತ್ತು ಉಪ್ಪು ಸೇರಿಸಿಟ್ಕೊಂಡಿದ್ವಿ ಅಲ್ಲ, ಅದಕ್ಕೆ ಈ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ರೆ ಸಿಂಪಲ್ ಆದ ಹಾಗೆಯೇ ತುಂಬಾ ಟೇಸ್ಟಿಯಾದಂಥ ಕಾಡು ಮಾವಿನ ಹಣ್ಣಿನ ಸಾಸಿವೆ ಸವಿಯಲು ಸಿದ್ಧ. ಇದು ಅನ್ನದ ಜೊತೆಗೆ ಒಂದು ಒಳ್ಳೆ ಸೂಪರ್ ಕಾಂಬಿನೇಷನ್. ಇದು ಒಂದು ಕರಿ ಇದ್ದರೆ ಸಾಕು, ಅಂದರೆ ಈ ಮಾವಿನ ಹಣ್ಣಿನ ಸಾಸಿವೆ ಒಂದು ಇದ್ದರೆ ಚೆನ್ನಾಗಿ ಊಟ ಸೇರುತ್ತೆ. ಈ ರೆಸಿಪಿ ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲ ಅಂತಾದರೆ ಇದನ್ನ ಟ್ರೈ ಮಾಡಿ. ಇದು ಮಾವಿನಕಾಯಿಯ ಈ ಸೀಸನಲ್ಲಿ ತಿನ್ನಲೇಬೇಕಾದಂಥ ಒಂದು ಸಾಂಪ್ರದಾಯಿಕ ಅಡುಗೆ. ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thank you for watching.